ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಇವತ್ತು Christmas day vlog full continue ಆಗಿರುತ್ತೆ. ಬೆಳಗ್ಗೆ ಎಂಟು ಗಂಟೆಲಿಂದ ರಾತ್ರಿವರೆಗೂ ಫುಲ್ ವ್ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಇವರೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಅತ್ತೆ ಮನೆಯವರು, ನಮ್ಮ ತಂಗಿಯರು ಇವರು, ನಮ್ಮ ಮನೆಯವರ ತಮ್ಮರು ಇವರು, ನಮ್ಮ ಐದ್ನವರು. ನೋಡ್ತಾ ಇರ್ಬೋದು ಫುಲ್ ಫ್ಯಾಮಿಲಿ, ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ ತಂಗಿಯರು, ನಮ್ಮ ಐದ್ನರು, ನಮ್ಮ ಮೈದ್ನರ ಮಕ್ಕಳು ಎಲ್ಲರೂ ನಾವು ಫ್ಯಾಮಿಲಿ ಎಲ್ಲ ಚರ್ಚಿಗೆ ಹೋಗಿ ಬಂದುಬಿಟ್ಟು ಇನ್ನೇ ನಮ್ಮ ಅತ್ತೆ ಮನೆಗೆ ಹೋಗಿ ನಮ್ಮ ಅತ್ತೆ ಮನೇಲಿ ಎಲ್ಲೂ ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ಎಲ್ಲರೂ ಎಲ್ಲ ವಿಶ್ ಮಾಡ್ಕೊಂಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲರೂ ಅವ್ರವ್ರ ಮನೇಲಿ ಅಡುಗೆಗಳು ಮಾಡೋದಕ್ಕೆ ಎಲ್ಲ ಬ್ಯುಸಿ. ಚರ್ಚಿಂದ ಬೆಳಗ್ಗೆ ಮನೆಗೆ ಬಂದ್ವಿ. ಅದಾಗಿದ್ಮೇಲೆ ನಾವು ನೈಟು ಊಟಕ್ಕೆ ಅಡುಗೆ ರೆಡಿ ಮಾಡೋದಕ್ಕೆ ನಾನು ಮಧ್ಯಾಹ್ನ ಮೇಲ್ಪಟ್ಲಿಂದ ನಾನು ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ ಅಕ್ಕಿ ತಗೊಂಡೆ. ಐದು ಕೆ ಜಿ ಗೀ ರೈಸ್ ಮಾಡ್ತಾಯಿದ್ದೀನಿ ನಾನು. ಐದು ಕೆ ಜಿಯಷ್ಟು ಅಕ್ಕಿ ಕ್ಲೀನ್ ಮಾಡಿಕೊಂಡೆ. ಅಕ್ಕಿ ಕ್ಲೀನ್ ಮಾಡೋಷ್ಟರೊಳಗೆ ನಮ್ಮ ಮನೆಯವ್ರು ಚಿಕನು ತೊಗೊಂಬಂದರು. ಚಿಕನ್ ಹನ್ನೊಂದು ಕೆ ಜಿ ತೊಗೊಂಬಂದಿದ್ರು. ಚಿಕನ್ನು ಚಿಕನ್ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಎಲ್ಲ ನಮ್ಮ ಮನೆಯವ್ರು ವಾಶ್ ಮಾಡಿಕೊಟ್ರು. ನೋಡ್ತಾ ಇರ್ಬೋದು, ನಾನು ಇದರಲ್ಲಿ ಮೂರು ಥರದ್ದು ಡಿವೈಡ್ ಮಾಡಿಕೊಂಡೆ. ಮೂರು ಐಟಮ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ. ನಾನು ಮೊದಲಿಗೆ ಕಬಾಬಿಗೆ ಒಂದು ಸ್ವಲ್ಪ ಕಲಸಿಟ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಬಾಬಿಗೆ ಕಲಸಿ ಇಡ್ತಾ ಇದ್ದೀನಿ. ಕಬಾಬಿಗೆ ಕಲಸಿಟ್ಟಾಗಿದ್ಮೇಲೆ ನಾನು ಅಡುಗೆಗೆಲ್ಲ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಚಿಕನ್ ಆಯಿತು. ಅದಾಗಿದ್ಮೇಲೆ ಇನ್ನೊಂದು ಸೈಡು ನಾನು ಗೀ ರೈಸಿಗೆ ಒಗ್ಗರಣೆ ಹಾಕಿಬಿಟ್ಟು ಎಲ್ಲ ಮಸಾಲೆ ಹಾಕಿ ನೀರು ಕುದಿಯೋದಕ್ಕೆ ಈ ಕಡೆ ಇಟ್ಕೊಂಡೆ. ಇನ್ನೊಂದು ಸೈಡು ನಾನು ಚಿಕನ್ ಸಾಂಬಾರನ್ನು ಮಾಡೋದಕ್ಕೆ ಆ ಕಡೆ ಒಂದು ಸೈಡು ಗ್ರೀನ್ ಚಿಕನ್ ಆಗಿದೆ, ಅದು ಇಳಿಸ್ಕೊಂಡು ಈ ಕಡೆ ನಾನು ಗ್ರೇವಿ ಮಾಡ್ತಾಯಿದ್ದೀನಿ ಚಿಕನ್ ಸಾಂಬಾರನ್ನು. ಎಷ್ಟು ಮಾಡಿದ್ರೂ ಟೈಮ್ ಮಾತ್ರ ಬೇಗ ಬೇಗ ಹೋಗ್ತಿದೆ. ಅದು ಏನಾದರೂ ಒಂದು ಒಳ್ಳೆ ದಿನ ಇರಬೇಕಾದ್ರೆ ಅದು ಟೈಮ್ ಹೇಗೆ ಹೋಗುತ್ತಂತಲೇ ಗೊತ್ತಾಗಲ್ಲ ಅಲ್ವಾ? ಮಿಕ್ಕಿದ ದಿನ ಟೈಮ್ ಹೋಗೋದೇ ಇಲ್ಲ, ಎಷ್ಟು ನಿಧಾನ ಅನಿಸುತ್ತೆ. ಏನಾದರೂ ಕೆಲಸ ಇರಬೇಕಾದ್ರೆ ಹೇಗೆ ಹೋಗುತ್ತೋ ಟೈಮ್ ಅನ್ನೋದೇ ಗೊತ್ತಾಗೋದಿಲ್ಲ. ಆದಷ್ಟು ಎಷ್ಟು ಬೇಗ ಮಾಡೋದಕ್ಕೆ ಆಗುತ್ತೋ ಅಷ್ಟು ಬೇಗ ನಾನು ಮಾಡ್ತಾನೆ ಇದ್ದೀನಿ. ಟೈಮ್ ನೋಡ್ತಿದ್ದೀನಿ, ಹಿಂಗೆ ನೋಡೋಷ್ಟರೊಳಗೆ ಆಗಲೇ ಒಂದು ಗಂಟೆ ಎರಡು ಗಂಟೆ ಮುಂದೆ ಹೋಗ್ತಾನೇ ಇದೆ. ಒಂದು ಕಡೆ ಎರಡು ಕಡೆ ನಾನು ಗ್ಯಾಸ್ ಹಚ್ಕೊಂಡ್ಬಿಟ್ಟು ಆ ಕಡೆ ಗೀ ರೈಸಿಗೆ ಈ ಕಡೆ ಚಿಕನ್ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಆದಷ್ಟು ಮಸಾಲೆಗಳನ್ನೆಲ್ಲ ಮುಂಚೆನೇ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ ನಾನು. ಆ ಕಡೆ ಈ ಕಡೆ ಏನೇನು ಆಗುತ್ತೆ ಅಂತೇಳಿ ಒಂದ್ಸರಿ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲನೂ ಒಂದು ಕಡೆ ಇಟ್ಕೊಂಡು ಬೇಗ ಬೇಗನೆ ಮಾಡಿಕೊಂಡೆ. ಎಂಟೂವರೆ ಅನ್ನೋಷ್ಟರೊಳಗೆ ಅಡುಗೆ ಎಲ್ಲ ಮುಗೀತು. ನಮ್ಮ ಟೈಮಿಗೆ ಏನಾಯಿತು ಅಂದರೆ ಯಾವತ್ತೂ ಕರೆಂಟೇ ಹೋಗೋದಿಲ್ಲ ಸಂಜೆ ಟೈಮಲ್ಲಿ, ಇವತ್ತು ಬೇಕಂತಲೇ ಕರೆಂಟ್ ಹೋಗ್ಬಿಡ್ತು. ನಾನು ಕಬಾಬ್ ಮಾಡ್ತಿದ್ದೀನಿ, ಕರೆಂಟೇ ಹೋಯ್ತು. ಇನ್ನು ಮೊಟ್ಟೆ ಗ್ರೇವಿ ಇತ್ತು, ಇನ್ನು ಎಲ್ಲ ಅರ್ಧ ಅರ್ಧ ಇರಬೇಕಾದ್ರೇ ಕರೆಂಟ್ ಹೋಗ್ಬಿಡ್ತು. ಇಷ್ಟೆಲ್ಲ ಕಬಾಬ್ ಮಾಡಿ ತೆಗಿಬೇಕಾಗಿತ್ತು, ಅರ್ಧ ಅಷ್ಟೇ ಆಗಿತ್ತು, ಅಷ್ಟರೊಳಗೆ ಕರೆಂಟ್ ಹೋಗ್ಬಿಟ್ಟಿತ್ತು. ಇನ್ನು ಆ ಕಡೆ ನಾನು ಮೊಟ್ಟೆ ಗ್ರೇವಿಗೆ ಇಟ್ಟಿದ್ದೀನಿ. ಮೊಬೈಲ್ ಟಾರ್ಚ್ ಹಾಕೊಂಡ್ಬಿಟ್ಟು ಹೇಗೋ ಒಂದು ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅಡುಗೆ ಆಯಿತು. ಈ ಕರೆಂಟ್ ವಿಷಯ ಹೇಗಂದರೆ ನಮ್ಗೆ ಬೇಕಂತಲೇ ಏನಾದರೂ ಇದ್ದಾಗೆ ನಮಗೆ ತುಂಬ ಕಾಟ ಕೊಡ್ತಾ ಇರುತ್ತೆ. ಆವತ್ತಿನ ದಿನ ನಮಗೂ ಹಾಗೇ ಆಗಿಬಿಡ್ತು. ಅದೇ ರೀತಿಯಾಗಿ ಎಲ್ಲ ಅಡುಗೆ ಮಾಡ್ಕೊಂಡೇ ನೋಡ್ತಾ ಇರ್ಬೋದು. ಅಕ್ಕಿ ಖೀರು, ಅದೇ ರೀತಿ ಕಬಾಬು, ಚಿಕನ್ ಸಾಂಬಾರು, ಇದು ರೆಡ್ ಥರ ಗ್ರೇವಿ ಮಾಡ್ಕೊಂಡಿದ್ದೆ. ಆಮೇಲೆ ಗ್ರೀನ್ ಚಿಲ್ಲಿ ಚಿಕನು ಎಲ್ಲ ತುಂಬ ಟೇಸ್ಟಾಗಿತ್ತು. ತೆಗೆದ್ಮೇಲೆ ಮೊಟ್ಟೆ ಗ್ರೇವಿ, ಇದು ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ಕೊಂಡಿದ್ದೆ ಒಂದು ಸ್ವಲ್ಪ. ಆಮೇಲೆ ಗೀ ರೈಸು ನೋಡ್ತಾ ಇರ್ಬೋದು. ಗೀ ರೈಸ್ ಅಂತೂ ತುಂಬ ಚೆನ್ನಾಗಾಗಿತ್ತು.
ಹೊರಗಿಂದ ಒಂದು ಸ್ವಲ್ಪ ರೊಟ್ಟಿ ತಗೊಂಬ ತರಿಸಿದ್ವಿ, ಹೊರಗಿಂದ ರೊಟ್ಟಿ ತರಿಸಿದ್ವಿ. ಅದಾಗಿದ್ಮೇಲೆ ಹಬ್ಬಕ್ಕೆ ಮಾಡಿರುವಂಥ ಸ್ವೀಟ್ಗಳು ಇದು ಇದೆಲ್ಲ ನೋಡ್ತಾ ಇರ್ಬೋದು. ನಾನು ಕೆಲವೊಂದು ಶೇರ್ ಮಾಡಿದ್ದೀನಿ, ಇನ್ನು ಕೆಲವೊಂದು ಶೇರ್ ಮಾಡಿಲ್ಲ. ಇದೆಲ್ಲ ಹಬ್ಬಕ್ಕೆ ಮುಂಚೆನೇ ಮಾಡಿಟ್ಟಿದ್ದು ತಿಂಡಿಗಳು ಎಲ್ಲ ಒಂದು ಸ್ವಲ್ಪ ನಾನು ಕವರಿಗೆ ಹಾಕಿಡ್ತಿದ್ದೀನಿ. ನಮ್ಮ ಅತ್ತೆ ಮನೆಗೆ, ನಮ್ಮ ಮೈದ್ನವ್ರ ಮನೆಗೆಲ್ಲ ಕೊಟ್ಟು ಕಳಿಸೋದಕ್ಕೆ, ಇಲ್ಲಿ ನಮ್ಮ ಮನೆಯ ಪಕ್ಕ ಎಲ್ಲಿರುವಂಥ ನಮ್ಮ ಫ್ರೆಂಡ್ ಮನೆಗೆಲ್ಲ ಕೊಡೋದಕ್ಕೆ ಎಲ್ಲ ಕವರಲ್ಲೇ ಹಾಕಿಟ್ಟೆ. ಅದೆಲ್ಲ ಹಾಕಿ ಎತ್ತಿಟ್ಟಾಗಿದ್ಮೇಲೆ ಇನ್ನೇನು ಅಡುಗೆನೂ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ಮನುಷ್ಯರು, ನನ್ನ ಮಕ್ಕಳು ಫ್ರೆಂಡ್ಸ್ಗಳು ಇವರೇ, ಇವರೆಲ್ಲ ಬಂದರು. ಇನ್ನೇನು ಇವರಿಗೆಲ್ಲ ಒಂದು ಸ್ವಲ್ಪ ಊಟ ಎಲ್ಲ ಹಾಕ್ತಾಯಿದ್ದೀನಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು. ಚೆನ್ನಾಗಿದೆ ಆಂಟಿ ಅಂತೇಳ್ಬಿಟ್ಟು. ಅದರಲ್ಲೂ ಅವ್ರಿಗೆ ಮನೇಲಿ ಒಬ್ಬೊಬ್ಬರೇ ಊಟ ಮಾಡೋದಕ್ಕೂ ಈ ಥರ ಎಲ್ಲರ ಜೊತೆಗೆ ಒಟ್ಟಿಗೆ ಸೇರಿ ಊಟ ಮಾಡೋದಕ್ಕೂ ತುಂಬ ಖುಷಿಯಾಗುತ್ತೆ ಅಲ್ವಾ ಮಕ್ಕಳಿಗೆ, ತುಂಬ ಖುಷಿ ಇದ್ದರು. ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ.